ಪ್ರಿಯ ಸ್ನೇಹಿತರೆ, gfactar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕೇವಲ ಕ್ಷಣಿಕ ಸುಖಕ್ಕಾಗಿ ನಿನಗೆ ನೀನೇ ಎಷ್ಟು ಹಾನಿ ಮಾಡಿಕೊಳ್ಳುತ್ತಿರುವೆ ಗೊತ್ತಾ? ಸ್ನೇಹಿತರೆ, ನೀವು ಹದಿಹರೆಯವನ್ನ ಪ್ರವೇಶಿಸಿದ ತಕ್ಷಣವೇ ನಿಮ್ಮ ಹೆತ್ತವರನ್ನು ನೋಡಿಕೊಳ್ಳುವುದು ನಿಮ್ಮ ದೊಡ್ಡ ಜವಾಬ್ದಾರಿಯಾಗಿದೆ ಮತ್ತು ಗುರಿಯನ್ನು ತಲುಪುವುದಾಗಿದೆ. ಆದರೆ ನೀನು ಏನು ಮಾಡುತ್ತಿದ್ದೀಯಾ? ಕೇವಲ ಎರಡೇ ಎರಡು ನಿಮಿಷದ ವಿನೋದಕ್ಕಾಗಿ ದೇಹದ ಅತ್ಯಮೂಲ್ಯವಾದ ಶಕ್ತಿ ಅಥವಾ ದೇಹದ ಅಷ್ಟೂ ಸಾರವನ್ನು ಚರಂಡಿಗೆ ಸುರಿಯುತ್ತಿರುವಿರಿ. ಆದರೆ ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಒಂದು ಪ್ರಮುಖ ವಿಷಯವೆಂದರೆ, ಒಮ್ಮೆ ಕಳೆದು ಹೋದ ಹಣವನ್ನು ನೀವು ಮತ್ತೆ ಸಂಪಾದಿಸಬಹುದು. ಆದರೆ ಒಮ್ಮೆ ಸಮಯ ಕಳೆದು ಹೋದರೆ ನೀವು ಏನು ಬೇಕಾದರೂ ಮಾಡಿ, ಆ ಸಮಯ ಎಂದಿಗೂ ಹಿಂತಿರುಗುವುದಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಬ್ರಹ್ಮಚರ್ಯದ ಪ್ರತಿಜ್ಞೆ ಮುರಿದು ಏನು ಸಂಭವಿಸಿದರೂ ನಾಳೆಯಿಂದ ಅದನ್ನು ಮಾಡುವುದಿಲ್ಲ ಎಂದುಕೊಳ್ಳುತ್ತಾನೆ. ಆದರೆ ಮರುದಿನ ರಾತ್ರಿ ಅವನು ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡುತ್ತಾನೆ. ನಂತರ ಮತ್ತೆ ಅದೇ ಸ್ವತಃ ದೊಡ್ಡ ಭರವಸೆಗಳನ್ನು ನೀಡುತ್ತಾನೆ. ಆದರೆ ಸ್ನೇಹಿತರೆ, ಇದು ನಿಮಗೆ ತಿಳಿದಿದೆ, ಬ್ರಹ್ಮಚರ್ಯ ನಾಶ ಮಾಡುವುದನ್ನು ನೀವೇಕೆ ತಡೆಯಲು ಸಾಧ್ಯವಿಲ್ಲ? ಸ್ನೇಹಿತರೆ, ಬಹುಶಃ ನೀವು ತಪ್ಪು ವಿಷಯಗಳನ್ನು ನೋಡುವ ಮೂಲಕ ನಿಮ್ಮ ಸ್ವಂತ ಅವನತಿಗೆ ಹಲವು ಬಾರಿ ಕಾರಣವಾಗಿರಬಹುದು. ಆದರೆ ನಿಮಗೆ ತಿಳಿದಿದೆ, ಇದೆಲ್ಲವೂ ನಿಮ್ಮ ಹದಿಹರೆಯದಲ್ಲಿ ಪ್ರಾರಂಭವಾಯಿತು. ನಿಮ್ಮ ಹದಿಹರೆಯದ ವರ್ಷಗಳು ಪ್ರಾರಂಭವಾಗುತ್ತಿದ್ದಂತೆ, ಅಂದರೆ ನಿಮ್ಮ ಹದಿಮೂರನೆಯ ವಯಸ್ಸಿನಿಂದ ಆಟಿಕೆಗಳು ಮತ್ತು ಚಾಕಲೇಟ್ಗಳು, ಈ ಎರಡು ವಿಷಯಗಳನ್ನು ಮಾತ್ರ ನೀವು ಇಷ್ಟಪಟ್ಟಿದ್ದೀರಿ. ಅವುಗಳಲ್ಲಿ ಒಂದು, ದೇಹದಲ್ಲಿ ವಜ್ರ ಶಕ್ತಿಯು ವೇಗವಾಗಿ ಹೆಚ್ಚಾಗಲು ಪ್ರಾರಂಭಿಸುತ್ತಿದೆ ಮತ್ತು ಅಲ್ಲಿಂದ ವಿರುದ್ಧ ಲಿಂಗದ ಮೇಲೆ ಆಕರ್ಷಣೆಯು ತುಂಬ ತೀವ್ರವಾಗುತ್ತಿದೆ. ಆದರೆ ಇಂದು ಬ್ರಹ್ಮಚರ್ಯ ಸರಿಯಾದ ಬೋಧನೆಗಳನ್ನು ಪಡೆಯದ ಕಾರಣ ಯುವಕರಿಗೆ ಇದು ತಿಳಿದಿಲ್ಲ. ಈ ಬ್ರಹ್ಮಚರ್ಯ ಶಕ್ತಿಗೆ ತನ್ನ ಜೀವನದಲ್ಲಿ ಎಷ್ಟು ಪ್ರಾಮುಖ್ಯತೆ ಇದೆ ಎಂದು ಅವನು ಅರಿತುಕೊಂಡಾಗ ಅವನು ಕೇಳುವ ಮಾತುಗಳಿಂದ ಪ್ರಭಾವಿತನಾಗುತ್ತಾನೆ. ಆದರೆ ಯಾವುದೇ ಸರಿಯಾದ ಗೈಡ್ಲೈನ್ ಇಲ್ಲದ ಕಾರಣ ತನ್ನ ತಪ್ಪುಗಳನ್ನು ಸಾಮಾನ್ಯವೆಂದು ಪರಿಗಣಿಸುತ್ತಾನೆ ಮತ್ತು ತಪ್ಪು ನಡವಳಿಕೆಯಲ್ಲಿ ತೊಡಗುತ್ತಾನೆ. ಆದರೆ ಇದೀಗ ಅವನು ಹದಿಮೂರರಿಂದ ಬ್ರಹ್ಮಚರ್ಯದ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಹೆಚ್ಚು ಒತ್ತು ಕೊಟ್ಟಾಗ ಇಪ್ಪತ್ತು ವರ್ಷ ವಯಸ್ಸಿನವರೆಗೆ ಬ್ರಹ್ಮಚರ್ಯವು ನಿಮ್ಮ ಮೇಲೆ ಗರಿಷ್ಠ ಪರಿಣಾಮವನ್ನು ಬೀರುತ್ತದೆ ಮತ್ತು ಯೌವನದಲ್ಲಿ ಉತ್ಪತ್ತಿಯಾಗುವ ಈ ಶಕ್ತಿಯನ್ನು ಸರಿಯಾದ ರೀತಿಯಲ್ಲಿ ಬಳಸಿದರೆ ನೀವು ಎಲ್ಲವನ್ನ ಸಾಧಿಸಬಹುದು. ಇತರ ಜನರಿಗೆ ಅಸಾಧ್ಯವೆಂದು ತೋರುವುದನ್ನು ನೀವು ಮಾಡಬಹುದು. ನಿಮ್ಮ ಗೆಲುವು ದೊಡ್ಡದಾಗಿರುತ್ತದೆ, ಆದರೆ ಹೋರಾಟವು ದೊಡ್ಡ ಉದ್ದೇಶಕ್ಕಾಗಿ ಮಾತ್ರ ಇರುತ್ತದೆ. ಅಲ್ಲಿ ಹಿಂದಿನ ದಿನಗಳಲ್ಲಿ ಹೆಚ್ಚಿನ ಹುಡುಗರು ಏಕೈಕ ಹೋರಾಟವೆಂದರೆ ಸ್ನೇಹಿತರ ವಲಯದಿಂದ ಹೊರಬರುವುದು. ಹಾಗೆ ಹುಡುಗಿಯರು ಇದನ್ನೇ ಮಾಡುತ್ತಾರೆ ಸಾರ್. ಸೋಷಿಯಲ್ ಮೀಡಿಯಾದಲ್ಲಿ ಬ್ರಹ್ಮಚರ್ಯ ಇಲ್ಲದೆ ಜನರು ಎಷ್ಟು ಮೋಜು ಮಾಡುತ್ತಾರೆ ಎಂದು ನಾವು ನೋಡುತ್ತೇವೆ. ಅವರು ತಮ್ಮ ಮನಸ್ಸಿಗೆ ಬಂದದ್ದನ್ನು ಮಾಡುತ್ತಾರೆ, ತಿನ್ನುತ್ತಾರೆ ಮತ್ತು ಕುಡಿಯುತ್ತಾರೆ, ರಾತ್ರಿ ಇಡೀ ಕಾರುಗಳಲ್ಲಿ ತಿರುಗಾಡುತ್ತಾರೆ. ಅದು ಮೋಜು, ಯಾವುದೇ ಪ್ರಮುಖ ಕೆಲಸಕ್ಕಾಗಿ ಅಲ್ಲ. ಅದರ ನಂತರ ಅವರಿಗೆ ಏನಾಗುತ್ತದೆ ಎಂಬುದನ್ನು ನೀವು ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸಿದರೆ, ತಮ್ಮ ಹೆತ್ತವರನ್ನು ನಿರ್ಲಕ್ಷಿಸಿ ಶಿಸ್ತಿನ ಜಿ ವೃತ್ತಿ ಜೀವನವನ್ನು ನಡೆಸಿದಾಗ ಅವರು ಮೋಜು ಮಾಡುತ್ತಿದ್ದಾರೆ ಎಂದು ನೀವು ಎಂದಿಗೂ ಹೇಳುವುದಿಲ್ಲ. ಕೆಲವೊಮ್ಮೆ ಅವರು ಅಂತಹ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಅವರು ವೈದ್ಯರಿಗೆ ಸರಿಯಾದ ಸಮಸ್ಯೆಯನ್ನು ವಿವರಿಸಲು ಸಾಧ್ಯವಾಗುವುದಿಲ್ಲ. ಈ ವಿಡಿಯೋ ನೋಡುವಾಗ ನಿಮ್ಮ ಎರಡೂ ಕೈಗಳನ್ನು ಒಮ್ಮೆ ನೋಡಿ ನೋಡಿಕೊಳ್ಳಿ. ಇದೇ ಕೈಗಳು, ಇವುಗಳ ಆಧಾರದ ಮೇಲೆ ನೀವು ಇತಿಹಾಸವನ್ನು ನಿರ್ಮಿಸಬಹುದು, ನಿಮ್ಮ ಜೀವನವನ್ನು ಉತ್ತಮವಾಗಿಸಬಹುದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.